ಮೈಕಲ್ ಫ್ಯಾರಡೆ ಅವರು ದಂಡಕಾಂತದ ಮೇಲೆ ಕಬ್ಬಿಣದ ರಜೆಗಳನ್ನ ಹರಡುವುದರ ಮೂಲಕ ಕಾಂತಕ್ಷೇತ್ರವು ಕಾಂತೀಯ ಬಲರೇಖೆಗಳ ರೂಪದಲ್ಲಿರುವುದನ್ನ ಗಮನಿಸ್ತಾರೆ. ಈ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದೆಡೆಗೆ ಚಾಚಿದಂತೆ ಗೋಚರವಾಗುತ್ತೆ. ಅದೇ ರೀತಿ ಧ್ರುವಗಳ ಹತ್ತಿರ ದಟ್ಟವಾಗಿದ್ದು ಉಳಿದ ಕಡೆ ವಿರಳವಾಗಿರುವುದನ್ನು ಗಮನಿಸ್ತಾರೆ. ನಂತರ ವಿದ್ಯುತ್ ಹರಿಯುತ್ತಿರುವ ತಂತಿಯ ಸುತ್ತಲೂ ಕಬ್ಬಿಣದ ರಜೆಗಳನ್ನ ಹರಡ್ತಾರೆ. ಅಲ್ಲಿ ಕಬ್ಬಿಣದ ರಜೆಗಳು ಏಕಕೇಂದ್ರೀಯ ವೃತ್ತದಲ್ಲಿ ಜೋಡಣೆಯಾಗಿರುವುದು ಅವರಿಗೆ ಕಂಡುಬರುತ್ತೆ. ಇದರಿಂದ ವಿದ್ಯುತ್ ಹರಿಯುತ್ತಿರುವ ತಂತಿಯ ಸುತ್ತಲೂ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳ ರೂಪದಲ್ಲಿ ತಂತಿಯ ಗುಂಟ ಇರುವುದು ಗಮನಿಸ್ತಾರೆ. ಕಾಂತಕ್ಷೇತ್ರದ ದಿಕ್ಕನ್ನು ನಾವು ಬಲಗೈ ಹೆಬ್ಬೆರಳ ನಿಯಮದಿಂದ ತಿಳಿಯಬಹುದು. ಬಲಗೈನ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದ್ರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತದೆ. ಈಗ ಈ ಒಂದು ವಿದ್ಯುತ್ ಪ್ರವಾಹ ಒಂದು ಸಿಲಿಂಡರ್ ಆಕೃತಿಯ ಸುರುಳಿಯ ಮೂಲಕ ಹರಿದಾಗ ಅದು ಸೋಲೋನಾಯ್ಡ್ ಅಂತ ಕರೆಸ್ಕೊಳ್ತದೆ. ಈ ಸೋಲೋನಾಯ್ಡ್ನಲ್ಲಿ ಉಂಟಾಗುವ ಕಾಂತಕ್ಷೇತ್ರ ದಂಡಕಾಂತದ ರೀತಿನೇ ಗೋಚರಿಸ್ತದೆ. ಈ ಸೋಲೋನಾಯ್ಡ್ನ ಒಳಗಡೆ ನಾವು ಒಂದು ಮೆದು ಕಬ್ಬಿಣದ ತುಂಡನ್ನ ಇಟ್ಟರೆ ಅದು ವಿದ್ಯುತ್ ಕಾಂತವಾಗಿ ಪರಿವರ್ತನೆ ಆಗುತ್ತೆ. ವಿದ್ಯುತ್ ಪ್ರವಾಹ, ಕಾಂತಕ್ಷೇತ್ರ ಮತ್ತು ವಾಹಕದ ಚಲನೆಯ ದಿಕ್ಕುಗಳನ್ನ ನಾವು ಸುಲಭವಾಗಿ ಫ್ಲೆಮಿಂಗ್ನ ಎಡಗೈ ನಿಯಮದ ಮೂಲಕ ತಿಳಿದುಕೊಳ್ಳಬಹುದು. ನಮ್ಮ ಎಡಗೈನ ತೋರು ಬೆರಳು, ಮಧ್ಯದ ಬೆರಳು ಮತ್ತು ಹೆಬ್ಬೆರಳುಗಳನ್ನ ಪರಸ್ಪರ ಲಂಬವಾಗಿ ಹಿಡಿದುಕೊಂಡಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಮತ್ತು ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನ ಸೂಚಿಸುತ್ತದೆ. ಈ ಒಂದು ವಿದ್ಯುತ್ ಕಾಂತೀಯ ಪ್ರೇರಣೆಯನ್ನ ನಾವು ಅಳವಡಿಸಿಕೊಂಡು ಬಹಳಷ್ಟು ಕ್ಷೇತ್ರಗಳಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ. ವಿದ್ಯುತ್ ಕಾಂತೀಯ ಕ್ರೇನ್, ಇಲ್ಲಿ ಅತ್ಯಂತ ಬಲಶಾಲಿಯಾದ ವಿದ್ಯುತ್ ಕಾಂತ ಕಬ್ಬಿಣದ ವಸ್ತುಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುಲಭವಾಗಿ ಸಾಗಿಸಲಿಕ್ಕೆ ನೆರವಾಗುತ್ತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಎಂ ಆರ್ ಐ ಸ್ಕ್ಯಾನಿಂಗ್ ಬಗ್ಗೆ ಕೇಳಿರ್ಬೋದು. ಇದು ಕಾಂತೀಯ ಅನುರಣನ ಬಿಂಬನ ಅಂತ ಕರಿತೇವೆ. ಇಲ್ಲಿ ಮಾನವ ದೇಹದ ಒಳಗಿನ ಬಿಂಬವನ್ನ ಪಡೆದುಕೊಳ್ಳಲಾಗುತ್ತೆ. ಇನ್ನು ವಿದ್ಯುತ್ ಕಾಂತೀಯ ರೈಲು, ಇದು ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ರೈಲಾಗಿದೆ. ಏಕೆಂದರೆ ಇದಕ್ಕೆ ಚಕ್ರಗಳಿಲ್ಲ. ಮ್ಯಾಗ್ನೆಟಿಕ್ ಲ್ಯಾವಿಟೇಷನ್ ಮೂಲಕ ಇದು ವೇಗವಾಗಿ ಚಲಿಸುತ್ತೆ. ಅದೇ ರೀತಿ ಈ ಒಂದು ವಿದ್ಯುತ್ ಕಾಂತೀಯ ಪರಿಣಾಮವನ್ನ ನಾವು ಬಹಳಷ್ಟು ಕ್ಷೇತ್ರಗಳಲ್ಲಿ ಬಳಸಿಕೊಂಡಿದ್ದೇವೆ.